ನಮಸ್ಕಾರ ಎಲ್ರಿಗೂ. ಆಲ್ಮೋಸ್ಟ್ ಅದು ಎರಡು ಕಡೆ ಥ್ರೆಡ್ಡಿಂದ ಕಶಿಯಿಂದ ಲಾಕ್ ಮಾಡೋ ಥರ ಪೌಚ್ನ ನೋಡೇ ನೋಡಿರ್ತೀರಿ ಎಲ್ಲರೂ. ಆ ರೀತಿ ಪೌಚ್ನ ಮನ್ಯಾಗ ಹೆಂಗೆ ರೆಡಿ ಮಾಡಬೇಕು ಅಂತ ನೋಡೋಣ. ಒಂದು ಬ್ಲೌಸ್ ಪೀಸಲ್ಲಿ ಹತ್ತತ್ರ 5-6 ಆ ಥರ ಪರ್ಸ್ ಆಗ್ತಾವು. ಇನ್ನೊಂದು ಮನೆ ಅರ್ಶಿನ ಕುಂಕುಮಕ್ಕೆ ಬಂದಾಗ ಮತ್ತು ಹೆಚ್ಚಾತಿ ಫ್ರೀ ಇದ್ದ ಟೈಮಲ್ಲಿ ಈ ರೀತಿ ಮಾಡಿ ಇಟ್ಕೊಂಡ್ರೆ ಆರಾಮ್ಸೆ ಏನಂದ್ರೆ ಯಾರಾದ್ರಿಗೂ ಬಂದವ್ರಿಗಂತೂ ಬ್ಲೌಸ್ ಕೊಟ್ಟೆ ಕೊಡ್ತೀವಿ. ಅದನ್ನು ಕ್ಯಾರಿ ಬ್ಯಾಗ್ ಕೊಡೋ ಬದಲಿ, ಕವರ್ನ ಇಟ್ಕೊಂಡು ಹೋಗಕ್ಕೆ ಕೊಡೋ ಬದಲಿ ಈ ರೀತಿನ ಮಾಡಿಟ್ಕೊಂಡ್ರೆ ಆರಾಮ್ಸೆ ಕೊಡ್ಬೋದು. ಆಲ್ಮೋಸ್ಟ್ ಅದು ಮೊಬೈಲ್ ಬ್ಲೌಸ್ ಏನು ಬರುತ್ತಲ್ಲ, ಆ ಪಾಕೆಟ್ ಬ್ಲೌಸ್ ಅಂತೀವಿ, ಅದೇನು ಯಾರು ಆಲ್ಮೋಸ್ಟ್ ಸ್ಟಿಚ್ ಮಾಡ್ಕೊಳ್ಳಲ್ಲ, ಅಷ್ಟೇನು ಕ್ವಾಲಿಟಿದಿರಲ್ಲ ಅದು. ಆ ಥರ ಮೊಬೈಲ್ ಬ್ಲೌಸ್ನ ಉಪಯೋಗಿಸ್ಕೊಂಡು ಈ ರೀತಿ ಪ್ಯಾಕೆಟ್ನ ನೀವು ರೆಡಿ ಮಾಡ್ಕೊಂಡ್ರಿ ಅಂದ್ರೆ ವರಮಹಾಲಕ್ಷ್ಮಿ ಟೈಮ್ನಾಗ ಮತ್ತು ಗೌರಿ ಹಬ್ಬದಾಗ ಮತ್ತು ಇನ್ನಿತರ ಡೈಲಿ ಯಾರಾದರೂ ಮನೆಗೆ ಏನಾದರೂ ಬಂದಾಗ ಕುಂಕುಮ ಕೊಡ್ತಾ ಇದ್ರಿ ಅಂದ್ರೆ ಅವರಿಗೆ ಇದು ಉಪಯೋಗ ಆಗುತ್ತೆ. ನಾನೇನಂದ್ರೆ ಇವತ್ತು ನನ್ನ ಟ್ಯೂಷನ್ದು ಒಂದು ಹುಡುಗಿದು ಬರ್ತಡೇ ಇತ್ತು, ಅವಳಿಗೆ ಈ ಥರ ಗಿಫ್ಟ್ ಕೊಟ್ರಾಯ್ತು ಅಂತೇಳಿ ನಾನು ರೆಡಿ ಮಾಡ್ಕೊಳತ್ತಿದ್ದೆ. ಈ ರೀತಿ ನಿಮ್ಗೆ ಎಷ್ಟು ಉದ್ದ ಬೇಕು ಅಷ್ಟು ಮಾಡಿಕೊಂಡು ಅಲ್ಲಿ ಏನು ಕಟ್ ಮಾಡಿದ್ನಲ್ಲ, ಅಲ್ಲೇನು ಜಾಸ್ತಿ ಇಲ್ಲ, ಬರೀ 1 ಸೆಂಟಿಮೀಟ್ರ್ ಕಟ್ ಮಾಡಿದ್ದಷ್ಟೇ. 1 ಸೆಂಟಿಮೀಟ್ರ್ ಕಟ್ ಮಾಡಿದ್ರಿ ಅಂದ್ರೆ ಅದು ಫೋಲ್ಡ್ ಮಾಡಿ ಹೊಲ್ಕೊಳಕ್ಕೆ ಆ ಥರ ಕಟ್ ಮಾಡಿದ್ರೆ ಅದರೊಳಗೆ ಏನು ಲಾಕ್ ಬರುತ್ತೆ ಹತ್ರ ಬೇಗ ಒಂದು 5 ನಿಮಿಷನಾಗೆಲ್ಲ ನಾವು ಈ ಪಾಕೆಟ್ನ ರೆಡಿ ಮಾಡ್ಬೋದು. ಈಸಿಯಾಗಿರುತ್ತೆ. ನೀವು ಆರಾಮ್ಸೆ ಫ್ರೀ ಇದ್ದ ಟೈಮಲ್ಲಿ ಒಂದು ಬ್ಲೌಸ್ ಪೀಸಲ್ಲಿ ಹತ್ತತ್ರ 5-6 ಪಾಕೆಟ್ ರೆಡಿ ಆಗ್ತಾವು. ಈ ರೀತಿ ನೀವು ಪಾಕೆಟ್ನ ಮಾಡಿಟ್ಕೊಂಡ್ರಿ ಅಂದ್ರೆ ಆಲ್ಮೋಸ್ಟ್ ಮತ್ತು ಚಿಕ್ಕ ಚಿಕ್ಕದು ವಸ್ತುಗಳನ್ನಾದ್ರೂ ಇದ್ರೊಳಗೆ ಹಾಕಿ ಇಟ್ಕೋಬೋದು. ಫುಲ್ ಲಾಕ್ ಆಗಿಬಿಡುತ್ತೆ. ಮತ್ತು ಎಲ್ಲಾರ ಊರಿಗೆ ಅದು ಹೋಗೋ ಟೈಮ್ನಾಗು ಏನಾದರೂ ಚಿಕ್ಕ ಚಿಕ್ಕ ವಸ್ತುನು ಇಟ್ಕೊಂಡು ಲಾಕ್ ಮಾಡ್ಕೋಬೋದು. ನೀಟಾಗೇ ಇರುತ್ತೆ. ಮತ್ತು ಇನ್ನೊಂದು ಬೀಳೋದು ಇಲ್ಲ, ಎರಡು ಕಡೆ ಲಾಕ್ ಇರುತ್ತಲ್ಲ, ನೀಟಾಗೆ ಆಗತ್ತೆ. ಈ ರೀತಿ ಅಲ್ಲೊಂದು ಫೋಲ್ಡ್ ಮಾಡಿ ಬಟ್ಟೆ ಹಾಕ್ಕೊಂಡು ಆ ಕಡೆ ಎರಡು ಈ ಕಡೆ ಎರಡು ಹೊಲಿಗೆ ಹಾಕಿದ್ರೆ ಪಾಕೆಟ್ ಅಂತೂ ರೆಡಿ ಆಯಿತು. ಅದು ಏನು ಕಶಿ ಬರುತ್ತಲ್ಲ ದಾರಾನ, ಆ ಥ್ರೆಡ್ ಹಾಕೋದು ಮಾತ್ರ ಇಂಪಾರ್ಟೆಂಟ್ ಈ ಪರ್ಸಿಗೆ. ಅದನ್ನೊಂದು ನೀಟಾಗೆ ನೋಡ್ಕೊಂಡ್ರಿ ಅಂದ್ರೆ ಆರಾಮ್ಸೆ ಪಾಕೆಟ್ಗಳನ್ನು ರೆಡಿ ಮಾಡ್ಬೋದು. ಅಂದ್ರೆ ಪ್ಲಾಸ್ಟಿಕ್ ಕವರ್ ಕೊಡೋಕ್ಕಿಂತ ನಾವು ಕುಂಕುಮ ಕೊಟ್ಟ ಮೇಲೆ ಬ್ಲೌಸ್ ಪೀಸ್ ಅದು ಇಟ್ಕೊಂಡು ಹೋಗಾಕ ಅದಕ್ಕಿಂತ ಈ ರೀತಿ ಆ ಮೊಬೈಲ್ ಬ್ಲೌಸ್ಗಳನ್ನಂತೂ ಯಾರೂ ಹೊಲಿಸ್ಕೊಳಂಗಿಲ್ಲ. ಅವು ವೇಸ್ಟ್ ಆಗೋಕ್ಕಿಂತ ಈ ರೀತಿ ಉಪಯೋಗ ಮಾಡಿಕೊಂಡ್ರೆ ಉಪಯೋಗ ಆಗ್ತಾವು.
ಈಸಿ, ಹತ್ತತ್ರ ಒಂದು 5 ನಿಮಿಷ. ಇನ್ನೊಂದು ಯಾರಿಗೂ ಟೈಲರಿಂಗ್ ಬಟ್ಟೆ ಹೊಲಿಯಕ್ಕೆ ಬರದೇ ಇರೋರು ಈ ರೀತಿನ ಆರಾಮ್ಸೆ ಹೊಲಿಬೋದು. ಅಲ್ಲೊಂದು ಫೋಲ್ಡ್ ಮಾಡಿದ್ರೆ ಅಷ್ಟೇ, ಇನ್ನು ರೆಡಿಮೇಡ್ ಥ್ರೆಡ್ ಡೋರಿ ಥರ ಸಿಕ್ಕೇ ಸಿಗುತ್ತೆ. ಅದನ್ನು ಇದು ಕಸಿ ಮೂಲಕ ಹಾಕಿದ್ವಿ ಅಂದ್ರೆ ಆಗೋಯ್ತು. ನೀಟಾಗಿನೂ ಕಾಣಿಸುತ್ತೆ, ಮತ್ತು ಬಂದವ್ರಿಗೆ ಕೊಡಾಕು ಒಂದು ರೀತಿ ಶೋಭೆ ಅನ್ಸುತ್ತೆ. ಈ ರೀತಿನ ನೀವು ಫ್ರೀ ಇದ್ದ ಟೈಮಲ್ಲಿ ಮಾಡಿ ಇಟ್ಕೊಡ್ರಿ. ಅವಾಗ ಆಲ್ಮೋಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಜಾಸ್ತಿ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಆರಾಮ್ಸೆ ಒಂದು ಬ್ಲೌಸ್ ಪೀಸು, 2 ಬಾಳೆಹಣ್ಣು, ಅಡಿಕೆ, ಕುಂಕುಮ, ಅರಿಶಿನದ ಪಾಕೆಟ್ಟು ಇಷ್ಟು ಆರಾಮ್ಸೆ ಹಿಡಿಸ್ತೈತಿ. ನಮಗೆ ಇನ್ನೊಂದು ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದಲ್ಲಿ ನಾವೇನಂದ್ರೆ ಇದನ್ನು ರೆಡಿ ಮಾಡ್ಕೋಬೋದು. ಖಾಲಿ ಇರೋ ಟೈಮಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಇತ್ತು ಅಂದರೆ ಇದನ್ನು ಮಾಡ್ಕೊಳ್ರಿ. ಅವಾಗ ಒಂದು ಹೊಸ್ತನ ಕಲ್ತಂಗೂ ಆಗುತ್ತೆ, ಮತ್ತು ಇನ್ನೊಂದಂದ್ರೆ ಉಪಯೋಗ ಆಗುವಂಥದ್ದು. ಹೆಣ್ಮಕ್ಳಿಗಂತೂ ಈ ಪಾಕೆಟು ಉಪಯೋಗ ಆಗೇ ಆಗುತ್ತೆ. ಇದನ್ನೇ ಎರಡು ರೀತಿ ನೀವು ಪ್ಯಾಕೆಟ್ನು ಮಾಡ್ಕೋಬೋದು. ಕಸಿನೂ ಆದರೂ ಆಯಿತು ಅಷ್ಟೇ. ನೀವು ಹಿಂಗೆ ಚಿಕ್ಕದು ಸ್ಟಿಕ್ ಹಾಕಿದ್ರೆ ಪಾಕೆಟ್ ಥರನೂ ಅನ್ಸುತ್ತೆ. ಕಲರ್ ಕಾಂಬಿನೇಷನ್ ಆಗಿ ನೀವು ಜಾಸ್ತಿ ಮಾಡಿ ಇಟ್ಕೊಳ್ರಿ. ಇವಾಗ ನಾನೇನಂದ್ರೆ ಈಗ ಅದನ್ನ ಪಾಕೆಟ್ ರೆಡಿ ಮಾಡಿದೆ. ಅದಕ್ಕೆ ಥ್ರೆಡ್ಡು ಜರಿ ಥ್ರೆಡ್ ಹಾಕಬೇಕಿತ್ತು. ಅದನ್ನು ಅಂದ್ರೆ ಆ ಹೋಲ್ ಒಳಗೆ ಏನು ಸ್ಟಿಚ್ ಮಾಡಿದ್ವಲ್ಲ ಅದ್ರೊಳಗೆ ನೀಟಾಗಿ ಹಾಕಿದ್ರಾಯ್ತು. ಇನ್ನೊಂದು ಆ ಕಡೆಯಿಂದ ಯೂ ಟರ್ನ್ ಬರಬೇಕು, ವಾಪಸ್ಸು ಈ ಕಡೆಯಿಂದ, ಅಂದ್ರೆ ಎರಡು ಕಡೆನೂ ಎರಡೆರಡು ಕಸಿ ಬರಬೇಕು. ಅಂದ್ರೆ ಎರಡು ಕಡೆ ಲಾಕ್ ಆಗಬೇಕಲ್ಲ ಅದು. ಹಾಗಾಗಿ ಅದು ನೀಟಾಗ ಅದನ್ನೊಂದು ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಅಂದ್ರೆ ಆ ಕಸಿ ಹಾಕೋದೇ ವೆರಿ ಇಂಪಾರ್ಟೆಂಟು. ಇವಾಗ ಈ ಕಡೆಯಿಂದನೂ ಯೂ ಟರ್ನ್ ಮಾಡ್ಕೋಬೇಕು. ಈ ಕಸಿ ಬಂದು ಆ ಕಡೆನೂ ಆ ಥ್ರೆಡ್ನ ಏನೈತಿ ಯೂ ಟರ್ನ್ ಮಾಡ್ಕೋಬೇಕು. ಎರಡು ಈ ಕಡೆ ಆ ಕಡೆ ಸೇರಿ ಗಂಟು ಹಾಕಿದಾಗ ಏನಾಗುತ್ತದು ಲಾಕ್ ಆಗುತ್ತೆ. ಇನ್ನೊಂದು ಜಾಸ್ತಿ ಹೊತ್ತೇನೋ ಕಸಿ ಹಾಕಕ್ಕೆ ಲೇಟ್ ಏನಾಗಂಗಿಲ್ಲ, ಅಂದ್ರೆ ಚಿಕ್ಕದಿರುತ್ತಲ್ಲ ಬೇಗ ಹಾಕೋಬೋದು. ಒಂದು ಪಿನ್ನು ಅಥವಾ ಸೂಜಿಯಿಂದ ಇದನ್ನೇನೈತಿ ಹಿಂಗೆ ಎಳ್ಕೊಂಡ್ರಿ ಅಂದ್ರೆ ಬೇಗ ಬಂದ್ಬಿಡುತ್ತೆ. ಈಗ ಇವಾಗ ಎರಡು ಕಸಿ ಒಂದೇ ಕಡೆ ಐತಲ್ಲ ಜರಿ, ಇವಾಗ ಆಪೋಸಿಟ್ ಅದ್ರ ಕಡೆಯಿಂದನೂ ಜರಿ ಏನೈತಿ ಆಪೋಸಿಟ್ ಬರಬೇಕು. ಅಂದ್ರೆ ಈ ಕಡೆ ಎರಡು ಲಾಕು, ಈ ಕಡೆ ಎರಡು ಲಾಕು ಐತಲ್ಲ, ಈ ಕಡೆಯಿಂದ ಯೂ ಟರ್ನ್ ಆಗಬೇಕು, ಆ ಕಡೆಯಿಂದನೂ ಯೂ ಟರ್ನ್ ಆಗಬೇಕು. ಅವಾಗ ಏನಾಗುತ್ತೆ, ಈಸಿಯಾಗಿ ಲಾಕ್ ಆಗಕ್ಕೆ ಈಸಿ ಆಗುತ್ತೆ. ಇವಾಗ ನಾನು ಅದ್ರ ಆಪೋಸಿಟ್ ಅಂತ ಹಾಕೊಳ್ತಾ ಇರೋದು.
ಆಲ್ಮೋಸ್ಟ್ ವೇಸ್ಟ್ ಬಟ್ಟೆಯಿಂದ ಫಸ್ಟ್ ಪ್ರಾಕ್ಟೀಸ್ ಮಾಡಿರಿ. ಒಂದೊಳೆ ಗೊತ್ತಿರದೇ ಇರೋರು, ಆದ್ರೆ ಇದನ್ನಂತೂ ಸುಮ್ಮನೆ ಮಷಿನ್ ತುಳಿಯಾಕೆ ಬರೋರು ಈ ಪಾಕೆಟ್ನ ರೆಡಿ ಮಾಡ್ಬೋದು. ಆಲ್ಮೋಸ್ಟ್ ಚಿಕ್ಕ ಚಿಕ್ಕ ಹೆಣ್ಮಕ್ಳು ಇರೋರಿಗೆ ಅವರಿಗೆ ಒಂದೊಂದು ಪಾಕೆಟ್ ಥರ ಮಾಡಿಕೊಟ್ರೆ ಅವ್ರವರು ಮೇಕಪ್ ಕಿಟ್ ಇಟ್ಕೊಳಕ್ಕೂ ಉಪಯೋಗ ಅನ್ನಂಗೆ ಅನ್ಸುತ್ತೆ. ಇದನ್ನು ಇವಾಗ ನೋಡ್ರಿ, ಎರಡು ಕಡೆ ಯೂ ಟರ್ನ್ ಆದಮೇಲೆ ಈ ರೀತಿ ಜಗ್ಗಿದ್ರೆ ಏನಾಗುತ್ತೆ, ಲಾಕ್ ಆಗುತ್ತೆ. ಯಾವ ಇದ್ರೊಳಗೆ ಏನು ವಸ್ತು ಇಟ್ಟರು ಏನಂದ್ರೆ ಹೊರಗಂತೂ ಬೀಳಂಗಿಲ್ಲ, ಏನು ಬೇಕಾದರೂ ಇಡ್ಬೋದು. ಅದು ಜರಿ ಇತ್ತಲ್ಲ, ಅದು ನಾನು ಹಿಂಗೆ ಹಾಕ್ಬೇಕಂದಾಗ ಇದು ಆಗಿರೋದಕ್ಕೆ ಗುಂಜು ಗುಂಜಾಗಿತ್ತು. ಅದನ್ನು ಕಟ್ ಮಾಡಿ ತೆಗೆದ್ರೆ ಮುಗೀತು. ಫುಲ್ ನೀಟಾಗ ಒಂದು 5 ನಿಮಿಷನಾಗೆಲ್ಲ ಆರಾಮ್ಸೆ ರೆಡಿ, 5 ನಿಮಿಷನಾಗೆಲ್ಲ ರೆಡಿ ಮಾಡ್ಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನಿಮಗೂ ಇದು ಉಪಯೋಗ ಆಗೇ ಆಗುತ್ತೆ. ಈ ರೀತಿ ಪಾಕೆಟ್ನ ಮಾಡಿಟ್ಕೊಡ್ರಿ. ಆಲ್ಮೋಸ್ಟ್ ಎಲ್ಲರ ಮನ್ಯಾಗೂ ಮೊಬೈಲ್ ಬ್ಲೌಸ್ ಇದ್ದೇ ಇರ್ತಾವೆ. ಆ ಮೊಬೈಲ್ ಬ್ಲೌಸ್ನ ಹಾಗೆ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಪಾಕೆಟ್ ಮಾಡಿ ಉಪಯೋಗಿಸ್ಕೊಡ್ರಿ, ಅವಾಗ ನಿಮಗೂ ಉಪಯೋಗ ಆಗುತ್ತೆ. ನೋಡಿರಿ ಎಷ್ಟು ನೀಟಾಗಿ ಬಂದೈತಿ ಮತ್ತು ಫಿನಿಶಿಂಗು ಚೆನ್ನಾಗೈತಿ. ನಂದು ಆ ಬಟ್ಟೆ ಕಲರೇ ನಾನು ಜರಿ ತೊಗೊಂಡು ಜರಿ ಹಾಕಿರೋದು. ನೀವು ಅದ್ರ ಕಾಂಬಿನೇಷನ್ ಆಗಿ ರೆಡಿ ಮಾಡ್ಕೊಂಡ್ರಿ ಅಂದ್ರೆ ಯಾರಾದರೂ ಬಂದಾಗ ಎಮರ್ಜೆನ್ಸಿ ಕೊಡೋಕೆ ಈಸಿ ಅನ್ಸುತ್ತೆ. ಈ ರೀತಿ ಕೊಟ್ಟಾಗ ಒಂದು ರೀತಿ ಅವರಿಗೂ ಖುಷಿಯಾಗಿರುತ್ತೆ. ಪ್ಲಾಸ್ಟಿಕ್ ಕವರ್ ಕೊಡೋಕ್ಕಿಂತನೂ ಇದು ಉಪಯೋಗ ಆದಂಗೆ ಆಗುತ್ತೆ. ಪ್ಲೀಸ್ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮಾಡಿ. Thank you.